ಸೊ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಇನ್ನೊಂದು ಸಾಂಗ್ ಲಾಂಚ್ ಮಾಡ್ತಿದೀವಿ ನೀವು ಕೂಡ ಒಂದು ಸುಂದರವಾದಂಥ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರಾ ಚಿತ್ರದ ಬಗ್ಗೆ ಪಾತ್ರದ ಬಗ್ಗೆ ನಮ್ಮ ಎಲ್ಲ ಅಭಿಮಾನಿಗಳು ಸೇರಿದ್ದಾರೆ ಅವ್ರ ಬಗ್ಗೆ ಎಲ್ರಿಗೂ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಟೀಮ್ ಬಂದಿದೆ ಫಸ್ಟ್ ಆಫ್ ಆಲ್ ಈ ಸ್ಟೇಜ್ ನಾನು ನಮ್ಮ ಟೀಮ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಶ್ರೀನಿವಾಸ್ ರಾಜು ಸರ್ ಹಾಗೆ ಗಣೇಶ್ ಸರ್ ನಮ್ಮ ಪ್ರೊಡ್ಯೂಸರ್ ಸರ್ ಶಶಿಕುಮಾರ್ ಸರ್ ಸೊ ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಕೃಷ್ಣಂ ಪ್ರಣಯಸಿಕೆಯ ಮೊದಲನೇ ಸಾಂಗು ಮೈ ಮ್ಯಾರೇಜ್ ಇಸ್ ಫಿಕ್ಸ್ ನೀ ನಾನು ಯಾವಾಗ್ ಮಾಡಿದಾಗ ನೀವು ಯಾವಾಗಲೂ ಹಿಂಗೆ ಹೇಳ್ತೀರಾ ಕೇಳಿಸ್ತಿಲ್ವಾ ಕೇಳಿಸ್ತಿಲ್ ಆಯ್ತು ಗೊತ್ತಾಯ್ತು ಬಗ್ಗಿ ಬಗ್ಗಿ ಹೇಳ್ತಾರೆ ಕೇಳಿಸ್ತಾ ಒಂದು ಸಣ್ಣ ಆಡಿಯೋ ಪ್ರಾಬ್ಲಮ್ ಆಗಿರುತ್ತೆ ನೋಡಿ ವಯೋರಿಕಿತ್ತು ಸೌಂಡ್ ಕೇಳಿದೆ ನಾವು ಮಾತಾಡ್ತಾ ಇರೋದು ಕೇಳಿಸಿಲ್ಲ ಅಂದ್ರೂ ಇವ್ರು ಮಾತ್ರ ಫೋಟೋ ತೆಗೆಯೋದು ಬಿಡ್ತಾ ಇಲ್ಲ ಕರ್ತವ್ಯ ನಿಷ್ಠೆ ನಿಮ್ಮದು ಏನ್ ಇಲ್ಲ క్యాప్చర్ వెరీ గుడ్ సార్ కలిస్తాయి ఇవగా ఇలా కలొ హలో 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 ఓకే ఇొంచూర్ వల్ూమ్ లెవెల్చూర్ కమ్ కొడి లెవెల్ లెవెల్చూర్ జాస్తి కొడి ఓకేలా సార్ ఓకే సారి సార్ ಸೊ ನಮ್ಮ ಮೊದಲನೇ ಸಾಂಗ್ ಮೈ ಮ್ಯಾರೇಜಿಸ್ ಫಿಕ್ಸ್ ರಿಲೀಸ್ ಆಯಿತು ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಟ್ರೆಂಡಿಂಗಲ್ಲಿದೆ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಅದನ್ನು ಅಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಕ್ಕೆ ಸೊ ಈಗ ಇನ್ನೊಂದು ಸಾಂಗ್ ಚಿನ್ನಮ್ಮ ಚಿನ್ನಮ್ಮ ರಿಲೀಸ್ ಆಗ್ತಾ ಇದೆ ಸೊ ಈ ಸಾಂಗ್ದು ಒಂದು ಬಿಟ್ಟು ನೆನೆಸ್ಕೊಳ್ಳೋದಾದರೆ ಇನ್ಫ್ಯಾಕ್ಟ್ ಒಂದು ಸಾಂಗ್ ಇತ್ತು ಇದಾದ ಮೇಲೆ ಗಣೇಶ್ ಸರ್ ನಮ್ಮ ಸಾಂಗ್ ಶೂಟಿಂಗಿಗೆ ಬಂದಿದ್ದರು ಸೊ ಹೇಗೆ ಅಂದರೆ ನಂದು ಫಸ್ಟ್ ಡೇಗೆ ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ ಸಿಕ್ಕಾಬಡೆ ಬೆಂಡೆತ್ಬಿಟ್ಟು ಸುಸ್ತಾಗಿಬಿಡಿತ್ತು ಇಲ್ಲ ಅಂತ ಪೇನ್ ಕಿಲ್ಲರ್ ತೊಗೊಂಡು ಹೋದೆ ಬಟ್ ಗಣೇಶ್ ಸರ್ ಆಲ್ಮೋಸ್ಟ್ ನೈನ್ ಡೇಸ್ ಅವ್ರ ಶೆಡ್ಯೂಲ್ ಮುಗಿಸಿ ಬಂದರೂ ಅಷ್ಟೇ ಎನರ್ಜೆಟಿಕ್ ಆಗಿದ್ರು ಅಷ್ಟೇ ಕಾಮಿಡಿ ಟೈಮಿಂಗ್ಸು ಪವರ್ಫುಲ್ ಆಗಿದ್ರು ಸೊ ಅವ್ರು ನೋಡಿ ನಮ್ಮ ಸುಸ್ತೆಲ್ಲ ಹೊರಟೋಗ್ತಾ ಇತ್ತು ಸೊ ಅಷ್ಟು ಆಗಿ ಈ ಸಾಂಗನ್ನ ಅವರು ಮಾಡಿದ್ದಾರೆ ಸೊ ಕಂಗ್ರ್ಯಾಚುಲೇಷನ್ ಸರ್ ನಿಮ್ಮ ಜೊತೆ ವರ್ಕ್ ಮಾಡಿ ಎಸ್ಪೆಷಲಿ ಸಿಕ್ಕಾಬಡೆ ಖುಷಿಯಾಗಿದೆ ನನಗೆ ಈ ಸ್ಟೇಜಿಂದ ನಾನು ಆ ಗ್ರೇಟ್ಫುಲ್ನೆಸ್ನ ಹೇಳ್ಕೊತೀನಿ ಥ್ಯಾಂಕ್ ಯು ಸರ್ ಆ್ಯಂಡ್ ಸೊ ನನ್ನ ಪಾತ್ರದ ಬಗ್ಗೆ ಇನ್ನೂ ಮುಂದೆ ಗೊತ್ತಾಗುತ್ತೆ ಇನ್ನೊಂದು ಸಾಂಗ್ ಲಾಂಚ್ ಇದೆ ಅದರೆಲ್ಲ ಹೇಳ್ತೀನಿ ಸೊ ಈಗ ಚಿನ್ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ ಸೊ ಆಲ್ ದ ವೆರಿ ಬೆಸ್ಟ್ ಫು ದಟ್ ಇದಕ್ಕೂ ಅಷ್ಟೇ ಸಪೋರ್ಟ್ ಮಾಡಿ ರೀಲ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸರ್ ಅಣ್ಣ ಅಪ್ಲಿ ಥ್ಯಾಂಕ್ ಯು